ಅಮೆರಿಕಾದ ಬಿಸ್ನೆಸ್ ಮ್ಯಾಗಝಿನ್ ಆದ ಫೋರ್ಬ್ಸ್ ಮ್ಯಾಗಝಿನ್ ಪ್ರಪಂಚದ ದೊಡ್ಡ ಧನವಂತರ ಪಟ್ಟಿಯನ್ನ ಪ್ರಕಟಣೆ ಮಾಡುತ್ತೆ. ಈ ರೀತಿಯಾಗಿ ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಪ್ರಪಂಚದ ಕುಬೇರರ ಪಟ್ಟಿಯನ್ನ ಬಿಡುಗಡೆ ಮಾಡುತ್ತಾ ಬಂದಿದೆ. ಆದ್ರೆ ಇತಿಹಾಸದಲ್ಲಿ ಈಗಿನ ಧನವಂತರು ನಿಲ್ಲಲಾಗದಂತ ಮಾನವ ಚರಿತ್ರೆಯ ಅತಿ ದೊಡ್ಡ ಧನವಂತರಿದ್ರು. ಅವರೇ MansaMusa ಸುಲ್ತಾನ್. ಸಾವಿರದ ಇನ್ನೂರ ಎಂಬತ್ತರಿಂದ ಸಾವಿರದ ಮುನ್ನೂರ ಮೂವತ್ತೇಳರವರೆಗೆ ಮಾಲಿ ಸಾಮ್ರಾಜ್ಯವಾಳಿದ ಇವರ ಸಂಪತ್ತನ್ನ ಲೆಕ್ಕಾಚಾರ ಮಾಡುವುದಕ್ಕೆ ತುಂಬಾ ಕಷ್ಟ. ಆಗಿನ ಕಾಲಕ್ಕೆ ಈ ಸುಲ್ತಾನನ ಅಧೀನದಲ್ಲಿ ಕೆಲವು ಚಿನ್ನದ ಗಣಿಗಳೇ ಇತ್ತು. ಬಂಗಾರಕ್ಕೆ ಬಹು ಬೇಡಿಕೆ ಇದ್ದ ಕಾಲವದು. ಈಗಿನ ಕಾಲಕ್ಕೆ ಅವರ ಸಂಪತ್ತನ್ನ ಲೆಕ್ಕಾಚಾರ ಮಾಡೋದು ತುಂಬಾ ಕಷ್ಟ. ಆದ್ರೆ ಒಂದು ಲೆಕ್ಕಾಚಾರದ ಪ್ರಕಾರ ಇಪ್ಪತ್ತೈದು ಲಕ್ಷ ಕೋಟಿಗೂ ಹೆಚ್ಚಿನ ಸಂಪತ್ತು ಆತನ ಬಳಿ ಇತ್ತು. ಸಾವಿರದ ಮುನ್ನೂರ ಇಪ್ಪತ್ನಾಲ್ಕರಲ್ಲಿ ಅವರು ಆರು ಸಾವಿರ ಕಿಲೋಮೀಟರ್ ಮೆಕ್ಕಾ ಯಾತ್ರೆಯನ್ನ ಮಾಡಿದ ಬಗ್ಗೆ ತುಂಬಾ ಕಥನಗಳು ಇವೆ. ಅವರು ಹೋಗೋ ದಾರಿಲಿ ಅವರ ದರ್ಶನಕ್ಕೆ ಬಂದ ಜನರು ಅವರ ಹಿಂದೆ ಇದ್ದ ಸೈನಿಕರ ನೋಡಿ ಭಯ ಪಟ್ಟಿದ್ರಂತೆ. ಅವರ ಹಿಂದೆ ಸುಮಾರು ಅರವತ್ತು ಸಾವಿರ ಸೈನಿಕರಿದ್ರು. ಆತನ ಮುಂದೆ ಐದು ಸಾವಿರ ಜನ ಆ ಯಾತ್ರೆಯಲ್ಲಿ ಹೋಗ್ತಿದ್ರು. ಅವರು ಚಿನ್ನದ ಖಡ್ಗಗಳನ್ನು ಹಿಡಿದು ಬೆಲೆ ಬಾಳುವ ವಸ್ತ್ರಗಳನ್ನು ಧರಿಸಿದ್ರು ಮತ್ತು ಎಂಬತ್ತು ಸಾವಿರ ಒಂಟೆ ಮೇಲೆ ನೂರಾರು ಕೆಜಿಯ ಬಂಗಾರದ ಮೂಟೆ ಹೊತ್ತ ತಂಡವಿತ್ತು. ಹೀಗೆ ಶ್ರೀಮಂತ ಸಾಮ್ರಾಜ್ಯವನ್ನಾಗಿ ಮಾಡಿ ಆಳಿ ಸಾವಿರದ ಮುನ್ನೂರ ಮೂವತ್ತೇಳರಲ್ಲಿ ಅವರು ಸಾವನ್ನಪ್ಪಿದ ನಂತರ ಅಲ್ಲಿನ ಸಂಪತ್ತು ದಿಕ್ಕಾಪಾಲಾಗಿ ಹೋಗುತ್ತೆ. ನಂತರ ಫ್ರೆಂಚರು ಮಾಲಿ ಸಾಮ್ರಾಜ್ಯವನ್ನ ಕೊನೆಗೊಳಿಸಿ ಅಲ್ಲಿನ ಸಂಪತ್ತನ್ನ ಲೂಟಿ ಮಾಡಿದ ನಂತರ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಮಾಲಿ ದೇಶಕ್ಕೆ ಸ್ವಾತಂತ್ರ್ಯ ಕೊಡ್ತಾರೆ. ಹದಿನಾಲ್ಕನೇ ಶತಮಾನದಲ್ಲಿ ಶ್ರೀಮಂತವಾಗಿದ್ದ ಮಾಲಿ ದೇಶ ಈಗ ವಿಶ್ವದ ಬಡ ದೇಶಗಳಲ್ಲಿ ಒಂದು.